Hi hello ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮನಿ ಸೇವಿಂಗ್ಸ್ನ ಬಗ್ಗೆ ಒಂದು ಸ್ವಲ್ಪ ಮೋಟಿವೇಶ್ನಲ್ ಆಗಿ ಒಂದೆರಡು ಟಿಪ್ಸ್ನ ಹೇಳಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ಸೊ ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ಹೇಳಿ. ಸೊ ಈ ವಿಡಿಯೋನ ಯಾಕೆ ನಾನು ಮಾಡ್ತಾಯಿದ್ದೀನಿ ಅಂತ ನೀವು ಕೇಳೋ ಹಾಗಿದ್ದರೆ, ಮೋಟಿವೇಶ್ನಲ್ ಎಲ್ಲರಿಗೂ ಬೇಕಾಗುತ್ತೆ ಎಲ್ಲ ವಿಷಯದಲ್ಲೂ. ಸೊ ಹಾಗೆ Money saving ಟಿಪ್ಸ್ನಲ್ಲೂ ಕೂಡ ಅಷ್ಟೇ ಮೋಟಿವೇಶನ್ ಅನ್ನೋದು ಬೇಕಾಗುತ್ತೆ. ಯಾಕಂದರೆ ನಮಗೆ ಯಾರು ಹೇಳ್ಕೊಡೋರು ಇರಲ್ಲ. ಈ ರೀತಿಯಾಗಿ ಸೇವ್ ಮಾಡಿ ತಾಯಿ ಅಥವಾ ಅಜ್ಜಿ ಈ ರೀತಿಯಾಗಿ ಹೇಳ್ಕೊಡ್ಬೋದೇನೋ, ಹೌದು. ಬಟ್ ಇವಾಗಿನ ಕಾಲದಲ್ಲಿ ಹೆಣ್ಮಕ್ಳು ಮನೆಯವ್ರ ಮಾತು ಕೇಳೋಕ್ಕಿಂತ ಹೊರಗಿನವರ ಮಾತು ಕೇಳೋದೇ ಜಾಸ್ತಿ. ವಿಡಿಯೋ ಸೋಷಿಯಲ್ ಮೀಡಿಯಾನ ನೋಡಿ ಇಂಪ್ಯಾಕ್ಟ್ ಆಗೋರೇ ಜಾಸ್ತಿ ಆಗಿರೋದ್ರಿಂದ ನೀವು ಕೂಡ ಅಷ್ಟೇ ಎಷ್ಟೊಂದು ಜನ ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತೀರ. ತಂದೆ ತಾಯಿ ಹೇಳೋದು ತಲೆಗೆ ಹೋಗಿರಲ್ಲ. ನೀವು ಅಂತಲ್ಲ, ನನಗೆ ಕೂಡ ಅಷ್ಟೇ ಎಷ್ಟೋ ವಿಚಾರದಲ್ಲಿ ದೊಡ್ಡವರು ಹೇಳಿರೋ ಮಾತು ತಲೆಗೆ ಹೋಗಿರಲ್ಲ. ಅದೇ ನಾವು ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಯಾವುದು ನೋಡ್ತೀವಿ, ತಿಳ್ಕೊತೀವಿ, ಅದನ್ನು ಫೈನಲ್ ಅಂತ ಅನ್ಕೋತೀವಿ. ಸೊ ಅದೇ ರೀತಿಯಾಗಿ ಈ ಒಂದು ವಿಡಿಯೋ ಯಾರ್ದಾರು ಮನಸ್ಸಿಗೆ ತಟ್ಟುತ್ತೋ ಏನೋ ಅನ್ನೋದು ನನ್ನ ಭಾವನೆ. ಸೊ ಇನ್ನು ತಡ ಮಾಡೋದು ಬೇಡ, ಮೇನ್ ಮ್ಯಾಟರ್ಗೆ ಬರೋ ಹಾಗಿದ್ರೆ ಹಣವನ್ನು ಕೂಡಿಡೋದ್ರಲ್ಲಿ ನಾವು ಯಾವ ರೀತಿಯಾದಂತಹ ಮೋಟಿವೇಶನ್ನ ತಗೋಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ನಾವು ಒಂದು ಹಣನ ಕೂಡಿಡಬೇಕಾದ್ರೆ 10 ರೂಪಾಯ, 20 ರೂಪಾಯ, 30 ರೂಪಾಯ ಅಂತ ಕೆಳಗಿಳಿಸೋರೆ ಜಾಸ್ತಿ ಜನ ಇರ್ತಾರೆ. ಅಂಥವ್ರ ಎದುರಿಗೆ ನೀವು ಏನು ಮಾಡಬೇಕು, ಅವ್ರು ಹೇಳಿದ್ರು ಅಂದ ತಕ್ಷಣವೇ ಈ 10 ರೂಪಾಯಲ್ಲಿ ಏನು ಮನೆ ಕಟ್ಬಿಡ್ತೀವಾ, ಇಲ್ಲ ಕಾರ್ ತೊಗೊಬಿಡ್ತೀವಾ, ಅಥವಾ ಸರ ತೊಗೊಬಿಡ್ತೀವಾ ನಾವು? ಇಲ್ಲ ಅಲ್ವಾ? ಸೊ ಏನಕ್ಕಿದು ಅಂತ ಅಂದ್ಬಿಟ್ಟು ಹೋದ್ವಾ, ಏನಾದ್ರು ತಿನ್ಕೊಂಡ್ವಾ, ಬಂದ್ವಾ ಮಾಡಿಬಿಡ್ತೀವಿ. ಸೊ ಆ ರೀತಿಯಾಗಿ ಮಾಡಬೇಡಿ. ಆ 10 ರೂಪಾಯಿಗೂ ಒಂದಿನ ಬೆಲೆ ಬಂದೇ ಬರುತ್ತೆ. ನಿಮಗದು ಗೊತ್ತಾಗೋ ಟೈಮ್ ಬಂದಾಗ ಗೊತ್ತಾಗತ್ತೆ. ನಿಮಗಿದು ಗೊತ್ತಾ, 6,000 ಚಿಲ್ಲರೆ ಅಥವಾ 5,000 ಚಿಲ್ಲರೆ ನಾವು 1 ಗ್ರಾಮ್ಗೆ ಚಿನ್ನ ತಗೋತೀವಿ ಅಂತ ಅಂದರೆ ಅವರು ಬಾರ್ಗೇನ್ ಮಾಡಿ ಮಾಡಿ 30 ರೂಪಾಯಿ ಕಮ್ಮಿ ಮಾಡಿಕೊಡ್ತಾರಾ ಅಥವಾ 40 ರೂಪಾಯಿ ಕಮ್ಮಿ ಮಾಡಿಕೊಡ್ತಾರಾ ಚಿನ್ನದ ಅಂಗಡಿಯವರು? ಇಲ್ಲ ಅಲ್ವಾ, 1 ರೂಪಾಯಿನೂ ಕೂಡ ಕಮ್ಮಿ ಮಾಡಲ್ಲ. ಅದೇ ಈ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿಗೆ ನಾವು ಎಷ್ಟು ಅಷ್ಟೇ ಅಷ್ಟ ಅಂತ ಅನ್ಕೋತೀವಿ. ಆ ದುಡ್ಡು ನಮಗೆ ಚಿನ್ನದ ಅಂಗಡೀಲಿ ಉಳಿದ್ರೆ ಎಷ್ಟು ದೊಡ್ಡ ಇಶ್ಯೂ ಆಗೋಗ್ಬಿಡುತ್ತೆ ಅಲ್ವಾ. ಅಯ್ಯೋ 30 ರೂಪಾಯಿ, 30 ರೂಪಾಯಿ, 40 ರೂಪಾಯಿ ಕಮ್ಮಿ ಮಾಡಿಕೊಟ್ಟಿದ್ದಾರಪ್ಪ ಸೇಟು ಅಂತ ಅಂದ್ಬಿಟ್ಟು ನೆಕ್ಸ್ಟು ಒಡವೆಗೆಲ್ಲ ಅಲ್ಲೇ ಹೋಗ್ತೀವಿ. ಸೊ ಅದೇ 30-40 ರೂಪಾಯಿ ಇಲ್ಲೇ ಉಳಿಸಿದ್ರೆ ಸೊ ಇದು ಮೊದಲನೇ ಟಿಪ್. ಆದರೆ ಎರಡನೇ ಟಿಪ್ ಬಂದು, ದುಡ್ಡು ಕೂಡಿಡ್ತಾ ಇರ್ತೀರ, ಸೊ ಯಾರಿಗೂ ಹೇಳ್ಕೊಳ್ಳೋಕ್ಕೆ ಹೋಗಬೇಡಿ. ಇನ್ ಕೇಸ್ ಯಾರಿಗಾದ್ರೂ ಗೊತ್ತಾದರೂ ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಹೌದು, ನಾನು ಕೂಡಿಡ್ತಾ ಇದ್ದೀನಿ, ನಾನು ನನಗೋಸ್ಕರ ಕೂಡಿಡ್ತಾ ಇದ್ದೀನಿ ಅಂತ ಧ್ವನಿನ ಏರಿಸಿ ಹೇಳಬೇಕು. ಹೌದು, ನಾನು ನನಗೋಸ್ಕರ ಕೂಡಿಡ್ತಾ ಇದ್ದೀನಿ, ಕೊಡು ಸ್ವಲ್ಪ, ನನಗೆ ಕಷ್ಟಕ್ಕಿದೆ, ಕಷ್ಟ ಇದೆ ಅಂತ ಅಂದರೆ, ಇಲ್ಲ ನಾವು ಕಷ್ಟಪಟ್ಟು ಸೇವ್ ಮಾಡ್ತಾ ಇರುವಂತಹ ದುಡ್ಡು ನಾನು ಕೊಡೋದಕ್ಕೆ ಆಗಲ್ಲ ಅಂತ ಮುಖಕ್ಕೆ ಹೊಡೆದಾಗೆ ಹೇಳಿ. ಇಲ್ಲ ನಿಮಗೆ ಹೊಡೆದಾಗೆ ಹೇಳೋಕ್ಕಾಗಲ್ಲ ಅಂತ ಅನ್ನುವಂಥವ್ರು, ಸಾಫ್ಟಾಗಿ ಹೇಳ್ತೀನಿ ಅನ್ನೋ ಅಂಥವ್ರು, ನೀವು ಲೈಫ್ ಲಾಂಗ್ ನಿಷ್ಠುರ ತಗೊಳ್ಳೇಬೇಕಾಗುತ್ತೆ. ಸೊ ಇದು ಎರಡನೇ ಪಾಯಿಂಟು. ಸೊ ಎರಡನೇ ಪಾಯಿಂಟಲ್ಲಿ ಏನು ಇನ್ನೂ ವಿವರವಾಗಿ ಹೇಳಬೇಕು ಅಂತ ಅಂದರೆ, ದುಡ್ಡು ಕೂಡಿಡ್ತಾ ಇರೋದನ್ನ ಬೇರೆಯವ್ರಿಗೆ ಗೊತ್ತಾದ್ರೂ ಕೂಡ ನೀವು ಫೇಸ್ ಮಾಡೋದನ್ನ ಕಲಿಬೇಕು ಅವ್ರ ಹತ್ರ. ಸೊ ಎಸ್, ಹೌದು, ನಾನು ಕೂಡಿಡ್ತಾ ಇದ್ದೀನಿ, ನನ್ನ ಕಷ್ಟಕ್ಕಾಗಲಿ ಅಂತ ನಾನು ಕೂಡಿಡ್ತಾ ಇದ್ದೀನಿ ಅನ್ನೋದು ಸೆಕೆಂಡ್ ಪಾಯಿಂಟ್. ಇನ್ನು ಥರ್ಡ್ ಪಾಯಿಂಟ್, ನಾವು ಏನು ತಪ್ಪು ಮಾಡ್ತೀವಿ ಅಂದರೆ, ಮನೆಗಾಗಲಿ ಮಕ್ಳಿಗಾಗಲಿ ಅಂತ ಅಂದ್ಬಿಟ್ಟು ಕೂಡಿಡ್ತೀನಿ, ಒಂದು ಚಿಕ್ಕ ಒಡವೆ ಮಾಡಿಡ್ಸೋಣ ಮಕ್ಕಳಿಗೆ ಅನ್ನುವಂತಹ ಥಾಟ್ ತಲೆಯಲ್ಲಿರುತ್ತೆ. ಸೊ ಬೇಡ, ಅವರ ಜವಾಬ್ದಾರಿ ಅನ್ನೋದನ್ನ ತಂದೆ ತಾಯಿ ತಗೊಳ್ತಾರೆ, ತಗೋಬೇಕು. ಓಕೆ, ನಾವು ನಮಗೋಸ್ಕರ ಅಂತ ಸ್ವಲ್ಪ ಕೂಡಿಟ್ಕೋಬೇಕು. ನಾವು ನಮ್ಮ ಮಕ್ಕಳು ಟೈಮ್ ಬಂದಾಗ ಅವ್ರಿಗೂ ಮಾಡಿಸೋಣ, ಇಲ್ಲ ಅಂತ ಅಲ್ಲ. ಬಟ್ ಈಗ ಪ್ರೆಸೆಂಟ್ಲಿ ಇನ್ ಕೇಸ್ ನಾವೇನಾದ್ರು ಮನೆಯಿಂದ ಹೊರಗೆ ಹೋದ್ವಿ ಅನ್ನುವಂತಹ ಟೈಮಲ್ಲಿ ಎಮರ್ಜೆನ್ಸಿ ಅಮೌಂಟ್ ಬಂತು ಅಂತ ಅಂದರೆ ಮಕ್ಳಿಗೆ ಮಾಡಿಸಿದ್ದು ವಾಪಸ್ ಬಂದು ಬರುತ್ತಾ? ಇಲ್ಲ. ಮಕ್ಕಳು ಆಸೆ ಪಟ್ಟಿದ್ದಾರೆ. ನಾನು ಎಷ್ಟೋ ತಾಯಿ ತಂದೆಗಳನ್ನ ನೋಡಿದ್ದೀನಿ, ತಂದೆ ಓಕೆ, ತಾಯಿನ ನಾನು ನೋಡಿದ್ದೀನಿ. ಮಕ್ಕಳು ಆಸೆ ಪಟ್ಲು, ಈ ಥರ ಡ್ರೆಸ್ ತಕ್ಕೊಡ್ಬೇಕು ಅಂತ ತಕ್ಕೊಡ್ಬೇಕು, ಈ ಥರ ಸೈಕಲ್ ತಗೋಬೇಕು ಅಂತ ತಕ್ಕೊಡ್ಬೇಕು. ಈ ರೀತಿಯಾಗಿ ಅವರ ಆಸೆ ಪಟ್ಟಿದ್ದೆಲ್ಲ ತಕ್ಕೊಡ್ತಾ ಬಂತು ಅಂದರೆ, ನಾಳೆ ದಿನ ನಮಗೆ ಕಷ್ಟಕ್ಕೆ ಬಂತು ಅಂತ ಅಂದರೆ, ಕಷ್ಟ ಏನಾದ್ರು ಆಯಿತು ಅನ್ನುವಂತಹ ಟೈಮಲ್ಲಿ ನಾವು ಆ ಸೈಕಲ್ ತೊಗೊಂಡೋಗಿ ಇಟ್ಕೊಳ್ಳೋಕ್ಕಾಗತ್ತಾ? ಪ್ಲೆಡ್ಜ್ ಮಾಡೋ ಹಂಗಾಗತ್ತಾ? ಇಲ್ಲ. ಮಕ್ಳಿಗೋಸ್ಕರ ಬೇಕಾದ್ರೆ ನೀವು ಒಂದ್ಸಲಿ ಜ್ಯುವೆಲ್ಸ್ ಮಾಡಿಡಿ, ಓಕೆನಾ? ತಪ್ಪು ಅಂತ ಹೇಳ್ತಿಲ್ಲ. ಜ್ಯುವೆಲ್ಸ್ ಆಗಿರ್ಬೋದು, ಯಾಕಂದರೆ ಅದು ಕಷ್ಟಕ್ಕೂ ಆಗುತ್ತೆ. ಸೊ ನೀವು ಈ ಒಂದು ಟಿಪ್ಸ್ನ ಫಾಲೋ ಮಾಡಲೇಬೇಕು, ಈ ಮೂರು ಟಿಪ್ಪನ್ನು, ಯಾಕಂದರೆ ನಿಮ್ಮ ಲೈಫಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ, ಈ ಮೂರು ಟಿಪ್ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.